ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮಿಷನ್ ಎಷ್ಟು ಕೊಟ್ಟು ತಂದಿದ್ರಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕ್ತಾ ಇದ್ರಿ. ಹಲವಾರು ಕಮೆಂಟ್ಗಳು ಬಂದಿದ್ದು, ಹಾಗೆ ಮತ್ತು ಕಾಲ್ ಮಾಡಿ ಕೇಳ್ತಾ ಇದ್ರಿ ಯಾವ ಥರ ಅಂತಂದ್ರೆ, ಈಗ ನೀವು ಮಿಷನ್ ಎಷ್ಟು ಕೊಡ್ತಂದ್ರಿ, ಹಾಗೆ ಮತ್ತು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ನಾನು ನಿಮಗೆ. ಮಿಷನ್ ಇವಾಗ ನಾವು ತೊಗೊಳ್ಬೇಕಾ ಅಂತ ಇದ್ದೀವಿ, ಹಾಗೆ ಯಾವ ರೀತಿ ತೊಗೋಬೇಕು, ಹಾಗೆ ಸ್ವಲ್ಪ ಹಳ್ಳಿಯಿಂದನೂ ಕಾಲ್ ಮಾಡಿದರು, ಹಾಗೆ ಸಿಟಿಲಿದ್ದವರು ಕಾಲ್ ಮಾಡಿದರು, ಕೇಳಿದ್ರು ನನ್ನವರ ಮಿಷನ್ ಎಷ್ಟು ರೇಟ್ ಬಿತ್ರಿ ಅಂತೇಳಿ. ನಾನು ರೇಟನ್ನು ನಿಮ್ಗೆ ಹೇಳ್ತೀನಿ, ಯಾವ ಥರ ರೇಟ್ ಬಿತ್ತು, ಹಾಗೆ ಎಕ್ಸ್ಟ್ರಾ ನಮ್ಗೆ ಎಷ್ಟು ಚಾರ್ಜಸ್ ಆಯ್ತು ಅಂಥೇಳಿ. ಹಾಗೆ ಸೊ ಫ್ರೆಂಡ್ಸ್, ನೀವು ಮಿಷನ್ ತೊಗೋಬೇಕಾರೆ ಸ್ವಲ್ಪ ವಿಚಾರ ಮಾಡೇನೋ ತೊಗೋಬೇಕಾಗತ್ತೆ. ಈಗ ದುಡ್ಡಿದ್ರೆ ನಾವು ವಿಚಾರ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗೆ ನಾವು ಲೋನ್ ಮಾಡಿ ತೊಗೋಬೇಕಾದ್ರೆ ನಿಮ್ಮ ಕಡೆ ಕಸ್ಟಮರ್ ಅದಾರೋ ಇಲ್ಲೋ, ಹಾಗೆ ಕಸ್ಟಮರ್ ಬರ್ತಾರೋ ಇಲ್ಲೋ ನೋಡಿಕೊಂಡು ವಿಚಾರ ಮಾಡಿ, ಅಂದ್ರೆ ಸಣ್ಣ ಅಮೌಂಟ್ ಆದರೆ ನೀವು ತೊಗೋಬೋದು, ದೊಡ್ಡ ಅಮೌಂಟ್ ಆಗತ್ತಲ್ಲ. ಅದಕ್ಕಾಗಿ ಲಾಸ್ ಆಗೋಕ್ಕಿಂತ ಮುಂಚೆ ನಾವು ಯಾವುದೊಂದು ನಾವು ಬಿಸ್ನೆಸ್ ಮಾಡಬೇಕಾದ್ರೆ ವಿಚಾರ ಮಾಡೇನ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ. ವಿಚಾರ ಮಾಡಿ ತೊಗೋಬೇಕಾಗತ್ತೆ. ಹಾಗಾಗಿ ನನ್ನ ಕಡೆ ಕಸ್ಟಮರ್ ಅದಾರ ಮತ್ತು ನಾನು ಕಂಟಿನ್ಯೂ ಏನಾಗ್ತಾಯಿದೆ ಪ್ರಾಬ್ಲಮ್ ಆಗೋಣ ನನ್ನ ಮಿಷನ್ ತೊಗೋಬೇಕಂತೇಳಿ 8 ವರ್ಷದ ಹಿಂದೆ ನಾನು ತೊಗೋಬೇಕಂತ ವಿಚಾರ ಮಾಡಿದ್ದೆ. ಸೊ ಆಗ ಏನೇನೋ ಪ್ರಾಬ್ಲಮ್ ಇದ್ದು ಮನೆಯಲ್ಲಿ, ಹಾಗಾಗಿ ತೊಗೊಲಿಕ್ಕೆ ಆಗಲಿಲ್ಲ. ಈಗ ನಾವು ಸಾಲ ಮಾಡಿ ತೊಗೊಂಡ್ರೆ ಅಲ್ಲೇ ಬಡ್ಡಿನ ಕೊಡೋದಾಗತ್ತಾ ಅಂಥೇಳಿ ನಾವು ಆವಾಗ ತೊಗೊಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಈಗೇನೋ ನನಗೆ ತುಂಬಾ ಪ್ರಾಬ್ಲಮ್ ಆಗಕತ್ತಿತ್ತು. ಡಿಸೈನ್ಸ್ ಭಾಳಷ್ಟು ಕಸ್ಟಮರ್ ಬರ್ತಾಯಿದ್ರು, ಹೋಗೋದು ಬರೋದು, ಹಾಗೆ ಕರೆಕ್ಟ್ ಟೈಮ್ ಕೊಡ್ಲಾಕ ನಂಗೆ ಆಗ್ಲಾಗಿತ್ತು. ಯಾಕಂದ್ರೆ ಮದ್ವೆ ಬ್ಲೌಸ್ ಅಂತಂದ್ರೆ ಏನಾಗತ್ತಂದ್ರೆ ಅವು ಒಂದೊಂದು ವರ್ಕ್ ಹೆವಿ ವರ್ಕ್ ಇರ್ತಾವೆ, ಅಲ್ಲೂ ತುಂಬ ಲೇಟ್ ಅಂದ್ರೆ ಅವ್ರದ್ದು ಮಾಡಿಕೊಂಡು ನಮ್ಮದು ಪಾಪ ಅವರು ಮಾಡಿಕೊಟ್ಟು ತುಂಬಾ ಹೆಲ್ಪ್ ಮಾಡಿದಾರೆ ಆಂಟಿ. ಅವರೂ ಒಂದೊಂದು ಏನೈತಲ್ಲ ಬ್ಲೌಸ್ಗಳು ಬಿಟ್ಟು ನನ್ನನ್ನು ವರ್ಕ್ ಹಾಕಿ ನನ್ನ ಕೊಡುವಂಥ ಕಸ್ಟಮರಿಗೆ ಏನೈತಲ್ಲ ಕೊಡ್ಬೇಕಂತೇಳಿ ಪಾಪ ಅವ್ರು ಎಷ್ಟೋ ಕಷ್ಟ ಆದರೂ ರಾತ್ರಿ 1 ಗಂಟೆ ಮಟನೂ ಅವರು ಹಾಕಿಕೊಟ್ಟಿದ್ದು ಇದೆ ನೋಡ್ರಿ. ಅವರು ನಿದ್ದಿಗೆಟ್ಟನು ನನಗೆ ಹಾಕಿಕೊಟ್ಟಾರ ಮದ್ವೆ ಬ್ಲೌಸನ್ನು. ಹಾಗಾಗಿ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಗೆ ನಾನು ಮಿಷನ್ ತೊಗೋಬೇಕಂತ ವಿಚಾರ ಮಾಡಿನೇ ತೊಗೊಂಡೆ ನೋಡ್ರಿ. ಏನೋ ಒಂದು ಬೇರೆ ಕೆಲಸದ ಮೇಲೆ ಹೋಗಿದ್ವಿ, ಹಾಗೆ ತೊಗೋಬೇಕಂತ ಸ್ವಲ್ಪ ವಿಚಾರ ಇತ್ತು. ಆದರೆ ಬಟ್ ಟೈಮ್ ನೋಡಿ ಎಲ್ಲ ಇದು ಮಾಡಿಕೊಂಡು ತೊಗೋಬೇಕಂತೇಳಿ ನಾನು ನೋಡಿ ತೊಗೊಂಡೆ ನೋಡ್ರಿ ಫ್ರೆಂಡ್ಸ. ಹಾಗೆ ಯಾವುದೊಂದು ನಾವು ವಿದ್ಯೆ ಅಷ್ಟು ಜಲ್ದಿ ಬರೋದಿಲ್ಲ, ಸ್ವಲ್ಪ ನಾವು ನೋಡಿಕೊಂಡೆ ಮಾಡ್ಕೊಂಡೇನೆ ಮಾಡಬೇಕಾಗತ್ತೆ. ಕಸ್ಟಮರ್ ಏನಾಗತ್ತೆ ಗೊತ್ತಾ, ಕಸ್ಟಮರ್ ಇಲ್ಲ ಅಂತೇಳಿ ನಾನು ಅಷ್ಟೇ ನಾನು ಬ್ಲೌಸ್ ಹಾಕೊಳ್ತಾ ಇಲ್ಲ ಫ್ರೆಂಡ್ಸ. ಕಸ್ಟಮರು ಬ್ಲೌಸ್ ಅದಾವ, ಬಟ್ ಫಸ್ಟ್ ಯಾವುದೋ ಒಂದು ನಾವು ಡಿಸೈನ್ ಟ್ರೈ ಮಾಡಬೇಕಾದ್ರೆ ನಮ್ಮ ಅಂದರೆ ಈಗ ಹೆವಿ ಡಿಸೈನ್ ಇದ್ದಾಗ ಎಷ್ಟು ಅಮೌಂಟ್ ತೊಗೋಬೇಕು ಅನ್ನೋದು ಗೊತ್ತಿರಲ್ಲ. ಇದ್ರ ಮೇಲೆ ನಮಗೆ ಟೈಮ್ ಎಷ್ಟು ಹಿಡಿಯುತ್ತೆ, ಎಷ್ಟು ಜರಿ ಕಟ್ಟಾಗತ್ತೆ ಎಲ್ಲ ನಾವು ಡಿಸೈನ್ ನೋಡಿಕೊಂಡು ನನ್ನ ರೇಟನ್ನು ಹಾಕಬೇಕಾಗತ್ತೆ. ಹಾಗೆ ನನ್ನ ಮದ್ವೆ ಬ್ಲೌಸ್ಗಳು ನನ್ನ ಕಡೆ ಎಲ್ಲನೂ ಹೆವಿನೇ ಬರ್ತಾವೆ, ತುಂಬಾ ಗ್ರ್ಯಾಂಡಾಗಿ ಮಾಡುವಂಥ ಬ್ಲೌಸ್ಗಳು ಬರ್ತಾವೆ. ಹಾಗಾಗಿ ನಾವೆಲ್ಲ ರೇಟನ್ನು ನೋಡ್ಕೋಬೇಕಲ್ವ. ಆ ರೇಟ್ ನೋಡಿಕೊಂಡು ನನ್ನ ಬ್ಲೌಸ್ ಒಂದು ಎರಡು ಬ್ಲೌಸ್ ಅಷ್ಟೇ ನಾನು ಮಾಡ್ಕೊಂಡಿರೋದು. ಹಾಗೆ ಏನೈತಲ್ಲ ಒಂದು ಸಾರಿ ಪಲ್ಲು ಮಾಡಿರೋದು. ಈಗ ಸಾರಿ ಪಲ್ಲು ಏನಿದಿಲ್ಲ, 5 ಸಾರಿದ ಪಲ್ಲು ಮಾಡಿದ್ದೀನಿ. ಅದು ಒಂದು ವಿಡಿಯೋ ನಿಮಗೆ ಮಾಡ್ತೀನಿ, ಯಾವ ಥರ ಪಲ್ಲು ಬಂದಿದೆ ಡಿಸೈನ್ಸ್ ಅಂತೇಳಿ. ನಂದು ಬಂದು ಮಾಡ್ಕೊಂಡಿದ್ದೀನಿ, ಕಸ್ಟಮರ್ದು ಮಾಡೀನಿ ನೋಡ್ರಿ. ಉಳ್ದಾರ್ದು ಕಸ್ಟಮರ್ ಇನ್ನೂ ಅದಾವ ಪಲ್ಲು ಡಿಸೈನ್ಸ. ಅವನು ಇಷ್ಟಪಟ್ಟಾರೆ ಎಲ್ಲರೂ ಡಿಸೈನ್ಸ್ ನೋಡಿ ನಮಗೂ ಹಾಕಿಕೊಡಿ ಅಂಥೇಳಿ ಎಲ್ಲರೂ ಸಾರಿಗಳು ಇಲ್ಲೇನು ಪಿಕೋ ಫಾಲ ಮಾಡಿದ್ದು ಅವು ನನ್ನ ಕಡೆ ಕೊಟ್ಟಾರ ನೋಡ್ರಿ ಫ್ರೆಂಡ್ಸ. ಹಾಗೆ ಒಬ್ಬರು ಹೀಗೆ ಅಂದ್ರೆ ಕಸ್ಟಮರ್ ಇಲ್ಲ ಅಂತೇಳಿ ಇಷ್ಟು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ನಾನು ಅಷ್ಟೇ ನನ್ನ ಬ್ಲೌಸ್ ಹೊಲಿಲಿಕ್ಕೆ ಮಿಷನನ್ನು ತಂದಿಲ್ಲ. ಯಾಕಂದರೆ ಹೆವಿ ದುಡ್ಡು ಆಗತ್ತೆ. ಬರೀ ನಾನು ಅಷ್ಟೇ ನನ್ನ ಬ್ಲೌಸ್. ಒಬ್ಬೊಬ್ಬರಿಗೆ ಏನಾಗತ್ತೆ ಗೊತ್ತಾ, ವರ್ಕ್ ಅಂದ್ರೆ ಇದು ನಾನು ಯಾವ ಥರ ಮೇಂಟೈನ್ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ನಿಮಗೊಂದು ವಿಡಿಯೋ ಹಾಕ್ತೀನಿ. ನಾ ಯಾವ ಥರ ಕೆಲಸ ಮಾಡ್ಕೊತನ ಇದಕ್ಕೆ ಯಾವ ಥರ ಟೈಮ್ ಕೊಡ್ತಾ ಇದ್ದೀನಿ ಅಂತೇಳಿ. ಒಬ್ಬರು ಲೇಜಿತನ ಇರ್ತಾರೆ. ಎಷ್ಟೋ ಜನ ಕೈಯಾಗ ಅವ್ರ ಕಡೆ ಹೊಲಿಲಿಕ್ಕೆ ಇದ್ದರೂ ಕೂಡ ಅವ್ರು ತಮ್ಮ ಬ್ಲೌಸ್ ಹೊಲಿಲಿಕ್ಕೆ ಆಗ್ತಾ ಇರೋದಿಲ್ಲ, ಒಬ್ಬೊಬ್ರು ಆ ಥರ ಇರ್ತಾರೆ. ಸೊ ನಾನು ನಿಮಗೆ ಡಿಮೋಟಿವೇಟ್ ಆಗಬಾರ್ದು, ಮೋಟಿವೇಟ್ ಇರ್ಬೇಕು. ಎಲ್ಲರೂ ಮೋಟಿವೇಟ್ ನಮ್ಮ ವಿಡಿಯೋ ನೋಡಿ ಅವರು ಎಷ್ಟೋ ಜನ ನಂಗೆ ಕಾಲ್ ಮಾಡಿ ಕೇಳಿದರು, ನೀವು ಮಾಡುವಂಥ ಈಗ ನೀವು ಏನೋ ವೇರ್ ಮಾಡಿರ್ತೀರಲ್ಲ ನಮ್ಗೆ ಇಷ್ಟ ಆಗ್ತಾವ್ರಿ, ನಾವು ಆ ಥರ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಅನಿತಾ ವರ್ಮಾ ಅನ್ನೋರು ಬೆಂಗಳೂರಿಂದ ಕಾಲ್ ಮಾಡ್ತಾರೆ ನೋಡ್ರಿ. ಅವ್ರು ನನ್ನ ಕಂಟಿನ್ಯೂ ನಂದು ಯೂಟ್ಯೂಬ್ ಏನು ಚಾನಲ್ ಇದೆಯಲ್ಲ ಅವಾಗ ನಂಬರ್ ಕೊಟ್ಟ ಅಂದ್ರೆ ಅವ್ರು ನನ್ನ ಕಡೆ ಕಾಲ್ ಮಾಡ್ತಾಯಿದ್ರು. ಅಕ್ಕ ನೀನು ಸಾರಿ ಉಟ್ಟಿರ್ತಿಲ್ಲ, ಅವೆಲ್ಲ ನಂಗೆ ಇಷ್ಟ ಆಗ್ತಾವ, ನೀವು ಏನು ವೇರ್ ಮಾಡಿರ್ತಿಲ್ಲ, ಬ್ಲೌಸ್ ಆಯಿತು ಸಾರಿ ಆಯಿತು ಇಷ್ಟಪಡ್ತಾ ಇರ್ತಾರೆ, ಇಷ್ಟಪಡ್ತಾ ಇರ್ತೀವಿ ಅಕ್ಕ ಅಂಥೇಳಿ ಕಾಲ್ ಮಾಡಿ ಹೇಳ್ತಾ ಇರ್ತಾರೆ. ಸೊ ಅದನ್ನೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಈಗ ನಮ್ಮ ಜೊತೆ ಏನು ಮಾತಾಡಿರ್ತಾರಲ್ಲ ಅಷ್ಟೇ ನನಗೆ ಖುಷಿ ಆಗತ್ತೆ ನೋಡ್ರಿ. ಎಷ್ಟೋ ಜನ ನನ್ನ ಉಂಡೆ ಮಾಡಿರೋದು ರೆಸಿಪಿಯನ್ನು ಈಗ ಅವರ ಬ್ಲಾಗ್ ನೋಡಿ ಅದ್ರೊಳಗೆ ಬ್ಲಾಗ್ದಲ್ಲಿ ನನಗೆ ಎಷ್ಟೋ ಜನ ನಂಬರ್ ಕೇಳಿದ್ರು, ನಾನು ನಂಬರನ್ನು ಕೊಟ್ಟಿರಲಿಲ್ಲ. ಏನು ನಂಬರ್ ತೊಗೊಂಡು ಎಲ್ಲರೂ ಕಾಲ್ ಮಾಡಿ ಅಕ್ಕ ನಿನ್ನ ಮಾಡಿದಂಥ ಉಂಡೆ ನಾವು ಮಾಡಿದ್ದೀವಿ, ಏನೂ ಕೆಡಲಿಲ್ಲ ಮತ್ತು ಚೆನ್ನಾಗಿ ಬಂದು ಉಂಡೆ ಎಲ್ಲ, ನೀವು ಮಾಡುವಂಥ ಟೈಮ್ ಮ್ಯಾನೇಜ್ ಆಯಿತು, ಎಲ್ಲ ಆಯಿತು, ನಿನ್ನ ನೋಡಿ ನಾವು ಕಲಿತಾ ಇದ್ದೀವಿ, ಹಾಗೆ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಹೇಳ್ತಾ ಇರ್ತಾರೆ. ಅದೊಂದು ಖುಷಿ ಆಗತ್ತೆ ನೋಡಿರಿ ಫ್ರೆಂಡ್ಸ. ಹಾಗೆ ನಾ ಈ ಥರ ಮಾಡ್ಬೇಕಾದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ. ಆದರೆ ಕೆಲವೊಂದಷ್ಟು ಜನಕ್ಕೆ ಅದು ನೆಗೆಟಿವ್ ಆಗಿ ಕಾಣ್ತಾ ಇದೆ ನೋಡ್ರಿ. ಸೊ ನನ್ನ ಬ್ಲೌಸ್ ಹೊಲ್ಕೊಂಡ್ರೆ ಕಸ್ಟಮರ್ ಇಲ್ಲ ಅಂತೇಳಿ ತಮ್ಮ ಅಷ್ಟೇ ಬ್ಲೌಸ್, ಕಸ್ಟಮರ್ ಭಾಳ ಇದ್ರೆ ನಮ್ಮ ಹೊಲಿಲಿಕ್ಕೆ ಆಗೋದಿಲ್ಲ ಅಂತೆ. ಆಗೋದಿಲ್ಲ ಯಾಕೆ, ನಮ್ಮ ಬ್ಲೌಸ್ ನಾವು ಒಂದು ತಾಸ್ನಾಗ ನಾನು ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನನ್ನ ಬ್ಲೌಸ್. ಈಗ ನಾವು ಡಿಸೈನ್ಸ್ ನೋಡಿ ನಾ ಏನೋ ಒಂದು ಮಾಡಬೇಕಾದ್ರೆ ಏನಿಲ್ಲ ಅಂದರೂ ನನ್ನ ಕಡೆ 150 ಬ್ಲೌಸ್ ನಾನು ಸ್ಟಿಚಿಂಗ್ ಮಾಡ್ಕೊಂಡಿರುವಂಥ ಬ್ಲೌಸ್ ನನ್ನೂ ಇರ್ಬೋದು. ಯಾಕಂತಂದರೆ ಒಮ್ಮೆ ವೇರ್ ಮಾಡಿದರೆ ನಾನು ಆಯಿತು ಮತ್ತೆ ಅಂದರೆ ಈಗ ಡಿಸೈನ್ಸ್, ಈಗ ನಾವು ಏನೋ ಬೇರೆ ಬೇರೆ ಡಿಸೈನ್ಸ್ ನಾನು ಮಾಡ್ಕೊಂಡು ಸ್ಟಿಚ್ ಮಾಡಿದ್ದು ನಿಮ್ಗೆ ಯಾವ ಅಷ್ಟೊಂದು ನಾ ಬ್ಲೌಸ್ಗಳು ತೋರಿಸೇ ಇಲ್ಲ. ಅಷ್ಟು ಬ್ಲೌಸ್ ನನ್ನ ಕಡೆ ಅದಾವ ನೋಡಿರಿ ಫ್ರೆಂಡ್ಸ. ಅಷ್ಟು ಬ್ಲೌಸ್ ನಾನು ಸ್ಟಿಚಿಂಗ್ ಮಾಡ್ಕೊಂಡಿರ್ತೀನಿ. ಯಾಕಂದ್ರೆ ನಮ್ಮ ಸಲುವಾಗಿ ಎಲ್ಲರಿಗೂ ಟೈಮ್ ಕೊಡ್ತೀವಿ. ಈಗ ಮಕ್ಕಳಿಗಾಗಿ ಟೈಮ್ ಕೊಡ್ತೀವಿ, ಗಂಡಗಾಗಿ ಟೈಮ್ ಕೊಡ್ತೀವಿ, ಫ್ಯಾಮ್ಲಿ ಸಲುವಾಗಿ ಟೈಮ್ ಕೊಡ್ತಾ ಇರ್ತೀವಿ. ನಮ್ಮ ಸಲುವಾಗಿ ನಮಗೂ ಒಂದು ತಾಸು ಟೈಮ್ ಕೊಡೋಕ್ಕಾಗಲ್ವಾ? ನಾವು ಒಂದು ತಾಸು ಟೈಮ್ ಕೊಡಲೇಬೇಕು. ಯಾಕಂದ್ರೆ ನಾವು ಏನು ಮಾಡಬೇಕು, ನಾವು ಎಲ್ಲನೂ ಈಗ ನಾವು ಕೆಲಸ ಒತ್ತಡ ಐತಂತೇಳಿ ನಮ್ಮದೇ ನಾವು ಆಶೆಗಳನ್ನು ನಿರಾಶೆ ಮಾಡ್ಕೋಬಾರ್ದಲ್ವ? ಹಾಗಾಗಿ ನನ್ನ ಏನಿರುತ್ತಲ್ಲ, ನನ್ನ ಯಾವುದು ವೇರ್ ಮಾಡ್ಬೇಕಂತ ಇರ್ತೀನಲ್ಲ, ಅವತ್ತು ನಾನು ಇವತ್ತು ಎಷ್ಟೋ ತಡ ರಾತ್ರಿ ಆದರೂ ಆಯಿತು, ನಾನು ಸ್ಟಿಚಿಂಗ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ಇದು ಇವತ್ತು ನಾ ಮಾಡ್ಕೋಬೇಕಪ್ಪ, ಇವತ್ತು ನನ್ನ ಮಗಳಿಗೆ ಇದು ಇದೇ ಥರ ನಾನು ವೇರ್ ಮಾಡಬೇಕು ಅಕ್ಕಿ ಅಂಥೇಳಿ ಡ್ರೆಸ್ ಯಾವುದೋ ಒಂದು ಸ್ಕೂಲ್ನ ಫಂಕ್ಷನ್ ಇರಲಿ, ಏನೋ ಒಂದು ಇರಲಿ, ಇವತ್ತು ಬೇರೆ ಏನೋ ಫಂಕ್ಷನ್ ಐತೆ ಮಮ್ಮಿ, ನಂಗೆ ವೇರ್ ಮಾಡಲಿಕ್ಕೆ ಬೇರೆ ಯಾವುದೋ ಹೊಸ ಥರ ಸ್ಟಿಚಿಂಗ್ ಮಾಡಿಕೊಡು ಅಂತಂದರೂ ನಾನು ಬೇಕಾದಷ್ಟು ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ. ಯಾಕೆ ಮಕ್ಕಳ ಆಸೆನೂ ಇದಾಗಬಾರ್ದು, ನಮ್ಮ ಆಸೆನೂ ಇದಾಗಬಾರ್ದು. ನಾವು ದುಡಿಯೋದೇ ನಮ್ಮ ಸಲುವಾಗಿ ದುಡಿತಾ ಇರ್ತೀವಿ. ಹಾಗಾಗಿ ನಮ್ಮ ಸಲುವಾಗಿ ಒಂದಷ್ಟು ಟೈಮ್ ಕೊಟ್ಟು ನಾವು ಯಾವ ಥರ ರೆಡಿ ಆಗಬೇಕು ನಮಗೂ ಅಂದರೆ ಇವಾಗ ಕೆಲಸ ಮಾಡ್ತಾ ಮಾಡ್ತಾ ನಮ್ಮ ಕೆಲಸದಲ್ಲಿನ ನಾವು ಇರ್ತೀವಿ. ಹಾಗೆ ಏನೋ ಒಂಥರ ಚೇಂಜ್ ಮಾಡ್ಕೊಂಡಪ್ಪ ಅಂದರೆ ಎಷ್ಟು ಮನಸ್ಸು ಸಮಾಧಾನ ಆಗತ್ತೆ ನೋಡಿ ಫ್ರೆಂಡ್ಸ. ಹಾಗೆ ಅದಕ್ಕಾಗಿ ನಾನು ಒಂದಷ್ಟು ಏನು ಬ್ಲೌಸ್ಗಳು ನಾನು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಲ್ಲ, ಅವನ್ನೊಂದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಎಷ್ಟು ಬ್ಲೌಸ್ ಅದಾವ ಅಂಥೇಳಿ. ಸೊ ಅವನ್ನ ನನ್ನ ಬ್ಲೌಸ್ ಏನದಲ್ಲ ಜಾಸ್ತಿ ಅಂದರೆ ನಾನು ಸಾರಿ ವೇರ್ ಮಾಡೋದೇ ಕಡಿಮೆ, ಏನಾರು ಫಂಕ್ಷನ್ ಇದ್ರೆ ಆಯಿತು, ಇದೇ ಥರ ಇದ್ದರೆ ಅಷ್ಟೇ ನಾನು ಹಾಕೊಳ್ತಾ ಇರ್ತೀನಿ. ಹಾಗೆ ನಮ್ಗೆ ಹೊಸ ಥರ ಡಿಸೈನ್ ಇದ್ದರೆ ಕಸ್ಟಮರು ನೋಡಿದ ಕೂಡಲೇ ಅಟ್ರ್ಯಾಕ್ಟ್ ಆಗ್ತಾರೆ, ಯಾಕಂದ್ರೆ ನಮಗೂ ಈ ಥರ ಡಿಸೈನ್ಸ್ ಬೇಕು ಅಂಥೇಳಿ. ಇವಾಗ ನಾ ಏನು ಹೋದ ಸಲ ಹಸಿರು ಬ್ಲೌಸ್ ಹಾಕ್ಕೊಂಡು ನಾನು ಸ್ಟಿಚಿಂಗ್ ಮಾಡ್ಕೊಂಡಿದ್ದೆಲ್ಲ, ಅದು ಎಲ್ಲರೂ ಇಷ್ಟಪಟ್ಟರು ಫ್ರೆಂಡ್ಸ್. ಅದು ಇಷ್ಟಪಟ್ಟು ಈಗ ತುಂಬಾ ವರ್ಕ್ ಅದಾವ. ಆದರೂ ಕೂಡ ಮಾಡ್ತಾ ಮಾಡ್ತಾ ನಂದು ಅಷ್ಟು ಟೈಮ್ ನಾನು ಮ್ಯಾನೇಜ್ ಮಾಡ್ತಾ ನಾನು 2 ಬ್ಲೌಸನ್ನು ವರ್ಕ್ ಮಾಡಿಕೊಂಡೆ ನೋಡಿರಿ. 2 ಬ್ಲೌಸ್ ವರ್ಕ್ ಮಾಡಿಕೊಂಡೆ. ಹಾಗೆ ಮತ್ತು ಸಾರಿ ಪಲ್ಲು ಫಸ್ಟ್ ನಾವು ಹಾಕ್ಬೇಕಾದ್ರೆ ಕಸ್ಟಮರ್ ಮೇಲೆ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಫಸ್ಟ್ ಒಂದು ನನ್ನ ಸಾರಿಯನ್ನು ಪಲ್ಲು ಡಿಸೈನ್ಸ್ ಮಾಡಿ ಈ ಕಸ್ಟಮರ್ ಮೇಲೆ ಹಾಕ್ತಾ ಇದ್ದೀನಿ. ಯಾವುದೋ ಇನ್ನೂ ತುಂಬ ಡಿಸೈನ್ಸ್ ಅದಾವ ಫ್ರೆಂಡ್ಸ್ ಅದ್ರೊಳಗೆ, ನಾವು ಮಾಡುವಂಥ ಡಿಸೈನ್ಸ್ ಆಯಿತು, ಯಾವುದೋ ಒಂದು ಆಯಿತು, ಅವ್ರು ನಮ್ಗೆ ಹೇಳ್ಬೇಕಾದ್ರೆ ಸ್ವಲ್ಪ ಬೇಸಿಕ್ ಎಲ್ಲ ಹೇಳ್ಕೊಟ್ಟಿರ್ತಾರೆ. ಆದ್ರೂ ನಾವೇನೋ ಕ್ರಿಯೇಟಿವ್ ನಾವೇ ಮಾಡ್ಕೋಬೇಕಾಗತ್ತೆ. ಈಗ ನಾವೇ ಅವ್ರು ಡಿಸೈನ್ ಕೊಟ್ಟಾರ, ಅದ್ರ ಯಾವ ಥರ ಹೊಂದುತ್ತೆ, ಯಾವ ಥರ ನಾವು ಮಾಡಬೇಕು ಅನ್ನೋದು ನಮ್ಮ ಕಡೆ ಇರುತ್ತೆ ಫ್ರೆಂಡ್ಸ. ಹಾಗಾಗಿ ಏನೋ ಒಂದು ನೀವು ನಮ್ಮ ನೋಡಿ ಎಷ್ಟೋ ಜನ ಯಾವಾಗೂ ಡಿಮೋಟಿವೇಟ್ ಆಗಬಾರ್ದು ಫ್ರೆಂಡ್ಸ್. ನಮ್ಮನ್ನು ನೋಡಿ ಇನ್ನೇ ಎಷ್ಟೋ ಒಂದು ಜನ ಕೆಲಸ ಮಾಡ್ಬೇಕಂತೇಳಿ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ಸೊ ಒಂದಷ್ಟು ಜನ ನಾನು ಹಾಕಲಿಕ್ಕೆ ವಿಡಿಯೋ ಆಗಲಿಲ್ಲ ಅಂತಂದ್ರೂ ನಮ್ಮನ್ನೇ ಇನ್ನೂ ಸ್ವಲ್ಪ ವಿಡಿಯೋ ಹಾಕಿಸ್ತಾರ ಮಾಡ್ತಾ ಇದ್ದಾರೆ ಫ್ರೆಂಡ್ಸ. ಸೊ ಅವ್ರಿಗೆ thanks ಹೇಳ್ತೀನಿ, ಯಾಕಂದರೆ ಇನ್ನಷ್ಟು ನಮಗೆ ಮೋಟಿವೇಟ್ ಮಾಡ್ತಾ ಇದ್ದಾರೆ.
ಹಾಗಾಗಿ ಇದು ರೇಟ್ ನೋಡ್ರಿ ಫ್ರೆಂಡ್ಸ್, ಇದು ರೇಟ್ ಬಂದು 4,50,000 ರೂಪಾಯಿ ನಾನು ರೇಟ್ ಬಿದ್ದಿರೋದು. ಹಾಗೆ ನನಗೆ 25,000 ರೂಪಾಯಿ ಖರ್ಚು ಬಂದೈತಿ. ಯಾವ ಥರ ಖರ್ಚು ಬಂತಂತಂದ್ರೆ ನನ್ನ ಏನೈತಲ್ಲ ಇಲ್ಲಿಂದ ಅಂದ್ರೆ ಅಲ್ಲಿಂದ VRL free ಇರ್ತೈತಿ. ಈ 25,000 ರೂಪಾಯಿ ಅಂತಂದ್ರೆ ಇಲ್ಲಿಂದ ಬಾಡಿಗೆ ಆಯಿತು, ಕೆಳಗಡೆಯಿಂದ ನಮಗೆ ಮ್ಯಾಲೆ ಶಿಫ್ಟ್ ಮಾಡ್ಬೇಕಾದ್ರೆ ಅಷ್ಟೆಲ್ಲ ಅಮೌಂಟ್ ಬಂತು. ಹಾಗೆ ನಾನು ಬೆಂಗ್ಳೂರಿಗೆ ಹೋಗಿ ಎಲ್ಲ ಖರ್ಚು ಮಾಡ್ಕೊಂಬಂದಿದ್ದು 5,50,000 ರೂಪಾಯಿ. ಅಂದರೆ ನಂಗೆ ಈಗಿನ ಅಲ್ಲಿ ಸ್ವಲ್ಪ ಹೋಗೋದು ಬರೋದು ಎಲ್ಲ ಖರ್ಚು ಕೂಡಿ ನನಗೆ 5 ಲಕ್ಷದ ಮ್ಯಾಲೆ ಬಂತು ನೋಡಿರಿ ಫ್ರೆಂಡ್ಸ. ಇದು ನಿಜವಾದ ರೇಟ್ 4,50,000 ರೂಪಾಯಿ. ಹಾಗೆ ನೀವು ತೊಗೋಬೇಕಾದ್ರೆ ನಿಮ್ಮ ಕಡೆ ಕಸ್ಟಮರ್ ಇದ್ರಷ್ಟೇ ತೊಗೊಳ್ಳಿ, ಯಾಕಂದ್ರೆ ಹೆವಿ ದುಡ್ಡಾಗತ್ತೆ. ಮತ್ತು ಸಾಲ ಮಾಡಿ ನಾವು ಮಿಷನನ್ನು ತೊಗೊಳ್ತೀವಪ್ಪ ಅಂತಂದ್ರೆ ನೀವು ಅಂದ್ರೆ ನೀವು ಕೆಲಸ ಜಾಸ್ತಿ ಮಾಡ್ತಾ ಇದ್ದರೆ ಅಷ್ಟೇ ನಿಮಗೆ ವರ್ಕೌಟ್ ಆಗತ್ತೆ. ಇಲ್ಲಪ್ಪ ನಮಗೆ ಅಂದ್ರೆ ಇದೇನಾಗತ್ತೆ ಗೊತ್ತಾ ಫ್ರೆಂಡ್ಸ್, ಈಗ ನಾವು ಸ್ಟಿಚಿಂಗು ಮಾಡಬೇಕು, ಇದು ಮಾಡಬೇಕು, ಟೈಮ್ ಕೊಡಬೇಕು. ಯಾಕಂದ್ರೆ ಬೆಳಗ್ಗೆ ಒಬ್ಬೊವ್ರಿಗೆ ಬೆಳಗ್ಗೆ ಏಳಲಿಕ್ಕೆ ಆಗೋದಿಲ್ಲ, 6 ಗಂಟೆಗೆ ಅದು ಹೇಳ್ತಾ ಇರ್ತಾರೆ, 6 ಅಥವಾ 5 ಗಂಟೆಗೆ ಹೇಳ್ತಾ ಇರ್ತಾರೆ. ಸೊ ಫ್ರೆಂಡ್ಸ್, ಅವ್ರ ಮನೆ ಕೆಲಸ ಇದು ಮಾಡಿಕೊಂಡು ಅವ್ರಿಗೊಮ್ಮೆ ಮ್ಯಾನೇಜ್ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇರೋದು, ಒಂದು ಬ್ಲೌಸ್ ಕೇಳ್ತಾ ಇದ್ದೆ ನಾನೊಬ್ರು ಹೇಳ್ತಾ ಇದ್ರು ಒಂದೇ ಬ್ಲೌಸ್ ಆಗತ್ತಾ ನಮ್ದು ವರ್ಕ್ ಅಂತೇಳಿ. ಹೆವಿ ಬ್ಲೌಸ್ ಇದ್ದು ಅಂದ್ರೆ ಒಂದಾಗತ್ತೆ, ಮತ್ತು ಡಿಸೈನ್ ಕಡಿಮೆ ಇದ್ದು ಅಂದ್ರೆ 2 ಬ್ಲೌಸ್ ಆಗತ್ತಾ ಅಷ್ಟೇ ಫ್ರೆಂಡ್ಸ್. ಇದ್ರ ಮೇಲೆ 2 ಅಥವಾ 3 ಬ್ಲೌಸ್ ಅಂದರೆ ನಾವು ಕಡಿಮೆ ಕೆಲಸ ಮಾಡೋರಿಗೆ, ಜಾಸ್ತಿ ನಾವು ಕೆಲಸ ಮಾಡ್ತೀವಪ್ಪ ಅಂದ್ರೆ ಈಗ ನಾವು ಬೆಳಗ್ಗೆ ಅಂದರೆ ಇದು ಕೆಲಸ ಇದನ್ನು ಯಾವ ಥರ ನಾನು ಮ್ಯಾನೇಜ್ ಮಾಡ್ತೀನಿ ಅಂತೇಳಿ ಒಂದು ವಿಡಿಯೋ ಹಾಕ್ತೀನಿ. ಬೆಳಗ್ಗೆ ಯಾವ ಥರ ಅಂದರೆ ಇದು ಕೆಲಸ ಮಾಡ್ಕೋತ ಮನೆ ಕೆಲಸ ಆಯಿತು, ಸ್ಟಿಚಿಂಗ್ ಆಯಿತು, ಯಾವ ರೀತಿ ಮಾಡ್ತೀನಿ ಮ್ಯಾನೇಜ್ ಅಂತೇಳಿ ಅದು ನಿಮಗೆ ಒಂದು ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ. ಇದು ರೇಟು ಇಷ್ಟ ಬಿದ್ದಿದೆ ನೋಡಿರಿ. ಹಾಗೆ ಹೊಸದಾಗಿ ಮತ್ತೇನೈತಲ್ಲ ಸ್ಟಿಚಿಂಗ್ ಅನ್ನೋದು ಒಂದು ನಾವು ಏನೋ ಒಂದು ಉದ್ಯೋಗ ಮಾಡ್ಬೇಕಾದ್ರೆ ದುಡ್ಡು ಖರ್ಚು ಆಗೇ ಆಗ್ತೈತಿ. ನಮ್ಗೆ ಹೊಸ ಥರ ಏನೋ ಬೇಕಪ್ಪ ಅಂತಂದ್ರೆ ನಾವೆಲ್ಲನೂ ಖರ್ಚು ಮಾಡಲೇಬೇಕು. ಮತ್ತು ನೀವು ಮಾಡಿದ ತಕ್ಕಂತೆ ನಾವು ದುಡಿಬೇಕು. ಇಲ್ಲ ಈಗ ನಮ್ಮನ್ನು ನೋಡಿ ನೀವು ತೊಗೊಂಬರ್ತೀವಪ್ಪ, ವಿಡಿಯೋ ನೋಡಿ ಇಲ್ಲಪ್ಪ ಈಸಿ ಐತಿ, ಇವ್ರು ಎಲ್ಲ ಈಸಿ ಹೇಳ್ಕೊಟ್ಟಾರ, ನಾವು ತೊಗೋಬೇಕಂತಂದ್ರೆ ಅದು ಅದ್ರ ಹಿಂದೆ ತುಂಬಾ ಶ್ರಮ ಇರುತ್ತೆ ಫ್ರೆಂಡ್ಸ. ಅದು ಶ್ರಮ ನಿಮಗೆ ಸಾಧ್ಯ ಆದ್ರೆ ನೀವು ತೊಗೋಬೋದು, ಇಲ್ಲ ಅಂತಲ್ಲ. ಆದರೆ ನಿಮಗೆ ಇಲ್ಲ ಆ ವಿಡಿಯೋ ನೋಡಿದಪ್ಪ, ಆ ವಿಡಿಯೋ ನೋಡಿ ನಮಗೂ ತೊಗೋಬೇಕನ್ನಿಸ್ತು, ತೊಗೊಂಡಿವಿ, ಇಷ್ಟೆಲ್ಲ ಲಾಸ್ ಆಯ್ತು ಅಂತೇಳಿ ನಿಮ್ಮ ಮನಸ್ಸೊಳಗೆ ಇದಾಗಬಾರ್ದು ಫ್ರೆಂಡ್ಸ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಮ್ಮೆ ಬಿಟ್ಟು 2 ಸಲ ನೀವು ವಿಚಾರ ಮಾಡಿ ಒಂದು ಏನೋ ಒಂದು ತೊಗೋಬೇಕಾದ್ರೆ ದೊಡ್ಡ ಅಮೌಂಟ್ ಆಗತ್ತಾ. ಹಾಗಾಗಿ ವಿಚಾರ ಮಾಡಿನ ತೊಗೊಳ್ಳಿ ಫ್ರೆಂಡ್ಸ. ಹಾಗೆ ನೋಡ್ರಿ, ನಾನು ಮತ್ತೆ ಯಾವುದೋ ಒಂದು ಈಗ ನೋಡ್ರಿ ಮಿಷನ್ ಇದು ನನಗಿದು ಮತ್ತೆ ಭಾಳ ವರ್ಕ್ ಅಂದ್ರೆ ಈಗ ಕಸ್ಟಮರ್ ಭಾಳ ಬರ್ತಾ ಇದ್ದಾರೆ. ಇದು ನನಗೆ ಕವರ್ ಇದಾಗಲಿಲ್ಲ ಅಂದ್ರೆ ನಾನು ಮತ್ತೆ ಇನ್ನೂ ಒಂದು ತೊಗೊಳ್ತೀನಿ ಫ್ರೆಂಡ್ಸ. ಅದು ಯಾವಾಗ ತೊಗೊಳ್ತೀನಿ, ಯಾವ ಕಂಪ್ನಿ ತೊಗೊಳ್ತೀನಿ, ಅದು ತೊಗೊಂಡ ನಂತರ ಹೇಳ್ತೀನಿ. ಯಾಕಂದ್ರೆ ಅಷ್ಟು ಕಸ್ಟಮರ್ ಬರ್ತಾ ಇದ್ದಾರೆ ನನ್ನ ಕಡೆ. ಯಾಕಂದ್ರೆ ಡೈಲಿ ನನಗೆ ಬೆಳಗ್ಗೆ ನಾನು 4 ಗಂಟೆಗೆ ವರ್ಕ್ ಹಾಕಿದ್ರು ರಾತ್ರಿ 11:30, 12, ಒಮ್ಮೆ 12 ಗಂಟೆ ಆಗ್ತಾಯಿದೆ ನಾನು ವರ್ಕ್ ಮುಗಿಸಿ ಮಲ್ಕೋಬೇಕಾದ್ರೆ. ಹಾಗಾಗಿ ಆದರೂ ಕೂಡ ವರ್ಕ್ ಇನ್ನೂ ಕಂಟ್ರೋಲ್ ಆಗ್ತಾಯಿಲ್ಲ, ಅಷ್ಟು ಕಸ್ಟಮರ್ ಇರ್ತಾರೆ. ಹಾಗೆ ಕಸ್ಟಮರ್ ಇಲ್ಲ ಅಂತೇಳಿ ನನ್ನ ಸಲುವಾಗಿ ಅಷ್ಟೇ ನಾನು ಇನ್ವೆಸ್ಟ್ಮೆಂಟ್ ಮಾಡಿ ಇದನ್ನು ಮಿಷನನ್ನು ತೊಗೊಂಡಿಲ್ಲ ಫ್ರೆಂಡ್ಸ. ಹಾಗೆ ಇದೇನೈತಲ್ಲ ಕಸ್ಟಮರ್ ಅದಾರ. ಈಗ ನಾನು ಎಲ್ಲ ಬ್ಲೌಸ್ಗಳು ನಿಮ್ಗೆ ತೋರಿಸ್ತಾ ಇರ್ತೀನಿ, ಡಿಸೈನ್ಸ್ ಎಲ್ಲನೂ ತೋರಿಸ್ತಾ ಇರ್ತೀನಿ, ಯಾವ ಥರ ಬಂದಾವ ಎಲ್ಲನೂ ಡಿಸೈನ್ ಹೇಳ್ತಾ ಇರ್ತೀನಿ. ಹಾಗೆ ನೀವು ಸ್ವಲ್ಪ ತೊಗೋಬೇಕಾದ್ರೆ ವಿಚಾರ ಮಾಡಿನ ತೊಗೊಳ್ಳಿ. ನಾನು ಹಾಗೆ ಇನ್ನೊಂದು ಐರನ್ ಬಾಕ್ಸ್ ತಂದಿದ್ದೆ ಫ್ರೆಂಡ್ಸ್. ಐರನ್ ಬಾಕ್ಸ್ ಅಂತಂದ್ರೆ ಈ ಒಂದು ಕ್ಯಾಂಟೀನ್ ಒಳಗೆ ತಂದಿದ್ದೆ. ಫಸ್ಟ್ ಒಂದಿತ್ತು, ಹಾಗೆ ಮಿಷನ್ ಜೋಡಿ ಒಂದು ಸಾದಾ ಅಂದ್ರೆ ಫ್ರೀ ಕೊಟ್ಟಾರ. ಒಂದು ನಾನು ಈಗ ದುಡ್ಡು ಕೊಟ್ಟು ಬೇರೆದ್ದು ತೊಗೊಂಡಿದ್ದೀನಿ, ಅದು ಬೆಂಗಳೂರಿಂದ ತಂದಿರೋದು. ಹಾಗೆ ಇನ್ನೂ ನಾನು ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ ಅದನ್ನು, ಹಾಗಾಗಿ ವಿಡಿಯೋ ಮಾಡಿಲ್ಲ. ಅದು ಯಾವುದಂತ ಅಷ್ಟನ್ನೇ ತೋರಿಸ್ತೀನಿ. ಸೆಟ್ಟಿಂಗ್ ಮಾಡ್ಕೊಂಡ ನಂತರ ನಿಮಗೆ ಅದು ಯಾವ ಥರ ಬರುತ್ತೆ ಅಂತೇಳಿ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ರಿ, ಇದು ಬ್ಲೌಸ್ ಸ್ಟಿಚಿಂಗ್ ಅದು ವಿಡಿಯೋ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ಡಿಸೈನ್ಸ್ ಯಾವ ರೀತಿ ಬಂದಿದೆ ಅಂತೇಳಿ. ಇದು ಲಾಂಗ್ ಸ್ಲೀವ್ ಇಟ್ಟಿದ್ದೀನಿ ನೋಡ್ರಿ, ಡಿಸೈನ್ಸ್ ಈ ರೀತಿಯಾಗಿ ಬಂದಿದೆ. ಇದು ಪ್ಯಾಚ್ ನೋಡ್ರಿ, ಇದು ಬೆಂಗಳೂರಿಂದ ತಂದಿರೋದು ಪ್ಯಾಚ್. ನಿಮಗೆ ತೋರಿಸಿದ್ದೀನಿ ಯಾವ ಥರ ಯೂಸ್ ಅಂತಂದ್ರೆ ಈ ಥರ ನಾವು ಯೂಸ್ ಮಾಡ್ಕೋಬೋದು ನೋಡ್ರಿ ಫ್ರೆಂಡ್ಸ್. ಹಿಂದ್ಗಡೆ ಯಾವ ಥರ ಬಂದಿದೆ ಇದು ಬ್ಯಾಕ್ ನೆಕ್ ಅಂದ್ರೆ ಈ ಥರ ಬಂದಿದೆ ನೋಡ್ರಿ ಡಿಸೈನ್ಸ್. ಇದು ಚೆನ್ನಾಗಿ ಬಂದಿದೆ, ತುಂಬಾ ಕಂಫರ್ಟಬಲ್ ಆಗಿದೆ ನೋಡ್ರಿ. ಡಿಸೈನು ಸೂಪರ್ ಆಗಿ ಬಂದಿದೆ, ಇದು ನನಗೆ ಇಷ್ಟ ಆಯಿತು. ಹಾಗೆ ಇದು ಸಾರಿ ಮೇಲೆ ಬ್ಲೌಸ್ ಬೇರೆ ಇತ್ತು, ಹಾಗೆ ಅದಕ್ಕೆ ಈ ಥರ ನಾನು ಕಾಂಬಿನೇಷನ್ ಆಗಿ ಮಾಡಿಕೊಂಡು ವರ್ಕ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ರೇಷ್ಮೆ ಸೀರೆ ಮೇಲೆ ನಾವು ಬೇಕಾದಂಥ ಸಾರಿಗಳು ವರ್ಕ್ ಮಾಡಿ ಈ ಥರ ನಾವು ಮಾಡಿಕೊಂಡ್ರೆ ಎಲ್ಲನೂ ಚೆನ್ನಾಗಿ ಕಾಣ್ತಾವ. ಮತ್ತು ಒಮ್ಮೆ ಈ ಕಲರ್ ನೀವು ಮಾಡಿಸಿದ್ರೆ ಒಂದು 5-6 ಸಾರಿ ಮೇಲೂ ವೇರ್ ಮಾಡ್ಬೋದು ನೋಡ್ರಿ. ಈ ಥರ ಡಿಸೈನ್ಸ್ಗಳು ಆಯಿತು, ಅಪೋಸಿಟ್ ನಾವು ಕೊಟ್ಟು ಬೇರೆ ಬೇರೆ ಸಾರಿ ಮೇಲೂ ವೇರ್ ಮಾಡ್ಬೋದು. ಇದು ಫ್ರೆಂಡ್ಸ್ ಸ್ಟೀಮ್ ಐರನ್ ನೋಡ್ರಿ. ಸ್ಟೀಮ್ ಐರನ್ ತೊಗೊಂಬಂದಿದ್ದೀನಿ ನಾನು. ಯಾವ ಥರ ಯೂಸ್ ಮಾಡಬೇಕು, ಈ ಥರ ಕ್ಯಾನ್ ಬರುತ್ತೆ, ಇದಕ್ಕೂ ಹೇಗೆ ಯೂಸ್ ಮಾಡ್ಬೇಕಂತೇಳಿ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಯಾಕಂದ್ರೆ ನಾನು ಇದು ಕೆಳಗಡೆನೇ ಇತ್ತು, ಅವ್ರಿಗೇನು ನಾನು ಆರ್ಡರ್ ಕೊಟ್ಟಿದ್ದೆಲ್ಲ ಕೆಳಗಡೆನೇ ಇತ್ತದ, ತೊಗೊಂಬಂದಿರಲಿಲ್ಲ. ಇದು ಮಾಡುವಟ್ಟು ನಂಗೆ ಇನ್ನೂ ಟೈಮ್ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಇವೇನು ವರ್ಕ್ ಹಾಕೂರನ ಮತ್ತು ಬ್ಲೌಸ್ ಸ್ಟಿಚಿಂಗ್ ಇರೋಣ, ಇದು ನಿನ್ನ ನಾನು ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ. ಇದು ಸ್ಟೀಮ್ ಐರನ್ ನೋಡ್ರಿ, ತುಂಬಾ ಯೂಸ್ ಆಗುತ್ತೆ. ಇದು ಹೇಗೆ ಯೂಸ್ ಆಗುತ್ತಾ, ಹೇಗೆ ಯೂಸ್ ಮಾಡ್ಬೇಕಂತೇಳಿ ನಿಮ್ಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇದು ಸ್ಟೀಮ್ ಐರನ್. ಇದು ಅವತ್ತು ನಾನು ಅಲ್ಲಿ ನೋಡಿ ಅಂದ್ರೆ ನಂಗೆ ಬೇಕಾಗಿತ್ತು, ಇನ್ನೂ ಒಂದು ಐರನ್ ಬೇಕಾಗಿತ್ತು. ಅದು ಒಂದು ನಿಮಗೆ ಸದ್ಯಕ್ಕೆ ಈ ಸದ್ಯ ಏನು ತರ್ಸೋದಿಲ್ಲ, ಇನ್ನೊಮ್ಮೆ ತರಿಸಿದ ನಂತರ ನಾನು ನಿಮ್ಗೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಹೊಸದಾಗಿ ನಾವೇನೋ ಒಂದು ಬಿಸ್ನೆಸ್ ಆಯಿತು, ಒಂದು ಏನೋ ಮಾಡ್ಬೇಕಾದ್ರೆ ದುಡ್ಡು ಖರ್ಚಾಗೇ ಆಗ್ತೈತಿ ಫ್ರೆಂಡ್ಸ್. ಹಾಗೆ ದುಡ್ಡು ಖರ್ಚಾಗತ್ತಾ ಮತ್ತು ಅದರಂತೆ ನಾವು ದುಡಿಲೇಬೇಕಾಗತ್ತೆ ಫ್ರೆಂಡ್ಸ, ದುಡಿಲೇಬೇಕು. ದುಡಿದ್ರೇ ಆಗೋದು. ಇಲ್ಲ ನಾವು ದುಡ್ಡು ಖರ್ಚು ಮಾಡಿ ಈಗ ನಾವು ಒಂದು ಮಿಷನ್ ತಂದೇವಪ್ಪ, ಈಗ ಇದು ಮಿಷನ್ ತಂದೇವಿ, ಇದು ಕೆಲಸನ ನಾವು ಕೊಡ್ಲಿಲ್ಲಪ್ಪ ಅಂತಂದ್ರೆ ಅದಕ್ಕೆ ಬಡ್ಡಿನೇ ಭಾಳ ಆಗತ್ತೆ ಫ್ರೆಂಡ್ಸ. ಅದರಂತೆ ನಾವು ಎಷ್ಟು ನಾವು ದುಡ್ಡು ಹಾಕಿರ್ತೀವಿ ಅದರಂತೆ ಶ್ರಮನೇ ಇರತೈತಿ. ಹಾಗೆ ನಾವು ನೀವು ವಿಡಿಯೋ ನೋಡ್ಬೇಕಾದ್ರೆ ಈಸಿ ಆಗ್ಬೋದು. ನಮ್ಮ ವಿಡಿಯೋ ನೋಡ್ಬೇಕಾದ್ರೆ ನಿಮಗೆ ಹೌದು ಇಷ್ಟು ಮಾಡ್ಬೋದು ಅಂತೇಳಿ ನಿಮ್ಗೆ ಅನಿಸ್ಬೋದು. ಅದ್ರ ಹಿಂದೆ ತುಂಬಾ ಶ್ರಮ ಇರುತ್ತೆ. ಸರಿಯಾಗಿ ಒಮ್ಮೊಮ್ಮೆ ಊಟ ಆಗ್ತಾ ಇರೋದಿಲ್ಲ, ಸರಿಯಾಗಿ ನಿದ್ದೆ ಆಗ್ತಾ ಇರುವುದಿಲ್ಲ. ಹಾಗೆ ನಾವು ಏನೋ ಒಂದು ಮಾಡ್ಬೇಕಾದ್ರೆ ತುಂಬಾ ಶ್ರಮ ಇರ್ತೈತಿ. ಆದರೆ ಎಲ್ಲ ಶ್ರಮ ಪಟ್ಟರೆ ಆಗೋದು, ಶ್ರಮ ಪಡದಲೇ ಯಾವುದೂ ಆಗೋದಿಲ್ಲ ಫ್ರೆಂಡ್ಸ. ಹಾಗೆ ಇಷ್ಟ ನನ್ನ ಅನುಭವದ ಮಾತುಗಳನ್ನು ನಿಮ್ಮ ಮುಂದೆ ಹೇಳಿದ್ದೀನಿ ಫ್ರೆಂಡ್ಸ. ಹಾಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.